ಪ್ರಿಯ ವೀಕ್ಷಕರೇ, ಹಸಿವಿಗೆ ಅನ್ನ ಅಮೃತವಾದರೆ ಭಕ್ತಿಗೆ ಮತ್ತು ಭಕ್ತರಿಗೆ ಪ್ರಸಾದ ಅಮೃತಕ್ಕೂ ಮೀರಿದ್ದು ಅಂದರೆ ಸುಳ್ಳಲ್ಲ. ಹಸಿವಿನಿಂದ ಒಪ್ಪತ್ತು ಮಾಡಿ ಹರಕೆ ಮತ್ತು ನಾನಾ ರೀತಿಯ ಸೇವೆಗಳ ಮಾಡಿ ಗೋವಿಂದ ಗೋವಿಂದ ವೈಕುಂಠವಾಸ ಪ್ರಭುವೇ ರಕ್ಷಿಸು ಎಂದು ಬರುವ ಲಕ್ಷಾಂತರ ಭಕ್ತರು ಉಪವಾಸದಿಂದ ಕಣ್ಗೊತ್ತಿ ತಿನ್ನುವ ಪ್ರಸಾದವೇ ದನ ಮತ್ತು ಹಂದಿ ಮಾಂಸದ ಕೊಬ್ಬಿನಿಂದ ತಯಾರಿಸಿದ ಶ್ರೀ ವೈಕುಂಠಾಧಿಪತಿ ವೆಂಕಟರಮಣ ಪ್ರಸಾದ ತಯಾರಿಕೆ ಎಷ್ಟರ ಮಟ್ಟಿಗೆ ಸರಿ? ಇದು ಪದೇ ಪದೇ ಬರುವ ಕಾಕತಾಳೀಯ ಆರೋಪವೋ ಅಥವಾ ಗಾಳಿ ಸುದ್ದಿಯೋ ಅಲ್ಲ, ಇದು ಕೋಟ್ಯಾಂತರ ಭಕ್ತರಿಗೆ ಆಘಾತದ ಕಟು ಸತ್ಯ. ಹೌದು, ವಿಶ್ವವಿಖ್ಯಾತ TirupatiLaddu ತಯಾರಿಕೆಯಲ್ಲಿ ಗುಣಮಟ್ಟವಿಲ್ಲದ ಪದಾರ್ಥಗಳು ಮತ್ತು ಪ್ರಾಣಿಗಳ ಕೊಬ್ಬನ್ನು ಬಳಸಲಾಗುತ್ತಿದೆ ಎಂದು ಸ್ವತಃ AndhraPradesh ದ ಮುಖ್ಯಮಂತ್ರಿ ಆರೋಪಿಸಿದ ಬೆನ್ನಲ್ಲೇ Tirupati ಲಡ್ಡುವಿನಲ್ಲಿ ಹಂದಿ ಮತ್ತು ದನದ ಕೊಬ್ಬು ಬಳಸಿರುವುದು ಗುಜರಾತ್ ಮೂಲದ ಜಾನುವಾರು ಪ್ರಯೋಗಾಲಯ N D D B C A L F limited ದೃಢಪಡಿಸಿದೆ ಎಂದು ಆಡಳಿತಾರೂಢ ತೆಲುಗು ದೇಶಂ ಪಕ್ಷ ಹೇಳಿದೆ. ಭಕ್ತಿಯಿಂದ ಉಪವಾಸ ವ್ರತ ಮಾಡಿ ತಿಮ್ಮಪ್ಪನ ದರ್ಶನಕ್ಕೆ ಬಂದ ಭಕ್ತರಿಗೆ ಇಂತಹ ನ್ಯಾಯ ಎಷ್ಟರ ಮಟ್ಟಿಗೆ ಸರಿ? ದೈವ ಭಕ್ತರೇ ಎಚ್ಚರ, ನಿಮ್ಮ ಭಕ್ತಿ ಭಾವಕ್ಕೆ ಪೆಟ್ಟು ಕೊಟ್ಟುಕೊಳ್ಳಿ. ಆಗಂತಕರು ನಿಮ್ಮ ಮಧ್ಯೆ ಇದ್ದಾರೆ. ಇಂತಹ ಭ್ರಷ್ಟ ವ್ಯವಸ್ಥೆಯನ್ನು ಮತ್ತು Tirupati ಯ ಆಡಳಿತ ವ್ಯವಸ್ಥೆಯನ್ನು ಪ್ರಶ್ನಿಸುವವರು ಯಾರು? ಭಕ್ತರ ಕಾಣಿಕೆ ಅಥವಾ ಚಿನ್ನ ವಜ್ರ ವೈಡೂರ್ಯವನ್ನು ನುಂಗುವ ಆಡಳಿತ ಮಂಡಳಿಗಳು ಅಷ್ಟಕ್ಕೆ ಸುಮ್ಮನಾಗದೆ ಕೈ ಚಾಚಿ ಕಣ್ಗೊತ್ತಿ ತಿನ್ನುವ ಪ್ರಸಾದವನ್ನು ಕಳಪೆ ಮಾಡಿ ನುಂಗುತ್ತಿದ್ದಾರೆ. ಇಂತಹ ಅಯೋಗ್ಯರಿಗೆ, ದುರುಳರಿಗೆ ಅಥವಾ ಹಣಬಾಕರ ಮನಸ್ಥಿತಿಗೆ ಪೆಟ್ಟು ಕೊಡಲು ಆ ಭಗವಂತನೇ ಧರೆಗಿಳಿದು ಬರಬೇಕೇನೋ? ಮಳೆ ಹನಿ ವಿಷವಾದರೆ, ಎದೆ ಹಾಲು ನಂಜಾದರೆ ಯಾರನ್ನು ದೂರುವುದು?
ಭಗವಂತ, ನಿನ್ನ ಭಕ್ತರನ್ನು ನೀನೇ ಕಾಪಾಡು. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.